ಯಾವ ಒಂದು ಸುದ್ದಿವಾಹಿನಿಗಳು ಈ ಹುಡುಗಿಯ ಅತ್ಯಾಚಾರದ ವಿಚಾರದ ಬಗ್ಗೆ ಮಾತಾಡ್ತಿಲ್ಲ. ಈಗ ನೀವು ನಾವುಗಳೇ ಮಾಧ್ಯಮಗಳಾಗಬೇಕು. ಬಸವ ಕಲ್ಯಾಣದಲ್ಲಿ ಹದಿನೆಂಟು ವರ್ಷದ ಭಾಗ್ಯಶ್ರೀ ಅವರನ್ನ ಅತ್ಯಾಚಾರ ಮಾಡಿ ಅವರನ್ನ ಕೊಲೆ ಮಾಡಿದ್ದಾರೆ. ಅವರ ಸಾವಿಗೆ ನ್ಯಾಯ ಸಿಗ್ಲೇಬೇಕು. ಅದಕ್ಕೆ ನಾವೆಲ್ಲರೂ ಧ್ವನಿ ಎತ್ತಲೇಬೇಕು. ಎಲ್ರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಹರೀಶ್ ಮಾತಾಡ್ತಾ ಇದ್ದೇನೆ. ಒಂದು ಹುಡುಗಿಗೆ ಅತ್ಯಾಚಾರ ಆದ್ರೆ ಬೀದಿಗಿಳಿತಿದೀವಿ, ಪ್ರತಿಭಟನೆ ಮಾಡ್ತಿದೀವಿ, ಕ್ಯಾಂಡಲ್ ಹಿಡ್ಕೋತಿದೀವಿ. ಆದ್ರೆ ಏನ್ರಿ ಉಪಯೋಗ? ಅತ್ಯಾಚಾರಿಗಳು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಎಲ್ಲಿವರೆಗೂ ಅತ್ಯಾಚಾರಿಗಳನ್ನ ಬೀದಿಗೆ ಎಳ್ಕೊಂಡ್ ಬಂದು ಅವ್ರಿಗೆಲ್ಲರ ಮುಂದೆ ಶಿಕ್ಷೆ ಕೊಡಲ್ವೋ ಅಲ್ಲಿವರೆಗೂ ಅತ್ಯಾಚಾರಗಳು ನಡೀತಾನೆ ಇರುತ್ತೆ. ಮತ್ತೊಂದು ಕಡೆ ಈ ಹುಡುಗಿನ ಅಕಸ್ಮಾತ್ ಮುಸ್ಲಿಮರು ಯಾರಾದ್ರೂ ಅತ್ಯಾಚಾರ ಮಾಡಿದ್ರೆ ಆಗ ಈ ವಿಚಾರ ನ್ಯಾಷನಲ್ ಇಶ್ಯೂ ಆಗಿರೋದು. ಬೆಳಗ್ಗೆಯಿಂದ ರಾತ್ರಿವರೆಗೂ ಸುದ್ದಿವಾಹಿನಿಗಳು ಮತ್ತೆ ರಾಜಕಾರಣಿಗಳು ಮಾತಾಡಿರೋರು ಬಡ್ಕೊಂಡಿರೋರು ಅನ್ಸುತ್ತೆ. ಒಟ್ನಲ್ಲಿ ಒಂದು ಅತ್ಯಾಚಾರದ ವಿಚಾರದಲ್ಲಿ ತಾರತಮ್ಯ, ಅತ್ಯಾಚಾರದ ವಿಚಾರದಲ್ಲಿ ಜಾತಿ ಧರ್ಮ ನೋಡ್ತಿದ್ದಾರೆ ಅಂದ್ರೆ ನಮ್ಮ ಸಮಾಜ ನಿಜಕ್ಕೂ ಎಲ್ಲಿಗೆ ಹೋಗ್ತಿದೆ? ಈ ಟಿ ಆರ್ ಪಿ ಸುದ್ದಿವಾಹಿನಿಗಳನ್ನ ನಂಬೇಡಿ. ಸಾಮಾಜಿಕ ಜಾಲತಾಣದಲ್ಲಿ ಈಗ ನೀವು ನಾವು ಮಾಧ್ಯಮ ಆಗ್ಬೇಕು. ವಿಡಿಯೋ ಮಾಡೋಣ, ಜನರಿಗೆ ವಿಚಾರ ಮುಟ್ಟಿಸೋಣ. ಅತ್ಯಾಚಾರಿಗಳಿಗೆ ನಡು ರಸ್ತೆನಲ್ಲೇ ಶಿಕ್ಷೆ ಆಗ್ಬೇಕು. ಭಾಗ್ಯಶ್ರೀ ಅವರ ವಿಚಾರದಲ್ಲಿ ಎಲ್ಲರೂ ದಯವಿಟ್ಟು ಧ್ವನಿ ಎತ್ತಿ. ಎಲ್ಲಾ ಕ್ರಿಯೇಟರ್ಗಳು, ಯೂಟ್ಯೂಬರ್ಗಳು, ಇನ್ಫ್ಲೂಯೆನ್ಸರ್ಗಳು ಈ ವಿಚಾರದ ಬಗ್ಗೆ ಧ್ವನಿ ಎತ್ತಿ. ಭಾಗ್ಯಶ್ರೀ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. Justice for Bhagyashree. ದಯವಿಟ್ಟು ಈ ಭೂಮಿ ಮೇಲೆ ಮತ್ತೆ ಯಾವತ್ತೂ ಹುಟ್ಟಿ ಬರಬೇಡಿ.